Hi friends, welcome to my channel. Friends, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಈ ಬ್ಲೌಸ್ ಕಟಿಂಗ್ ತೋರಿಸಿದ್ದೆ ನಾನು, ಬ್ಯಾಕ್ ಸೈಡ್ ಪಾರ್ಟ್ ಮತ್ತೆ ಫ್ರಂಟ್ ಸೈಡ್ ಪಾರ್ಟ್. ಈ ಬ್ಲೌಸ್ ಬಂದು back hooks blouse. Back hooks blouse ನಲ್ಲಿ ನಾನು ಟೈಲರಿಂಗ್ ಕ್ಲಾಸ್ ಹೇಳ್ಕೊಡ್ತಾ ಇರೋದ್ರಿಂದ ನಾನು ಎಲ್ಲಾರು ಒಂದೇ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ಸಂಗಿಲ್ಲ. ಆ, ಒಂದೊಂದು ಆ, ಈ- ಈ ಕಟಿಂಗ್ ಇಂದ ಏನಿದೆ ಇದನ್ನ ಪಾರ್ಟ್ಸ್ ಪಾರ್ಟ್ಸ್ ಡಿವೈಡ್ ಮಾಡ್ತೇನೆ, ಅಂದ್ರೆ ಭಾಗಗಳಾಗಿ ಡಿವೈಡ್ ಮಾಡ್ತೀನಿ. ಒಂದನೇ ಭಾಗ, ಎರಡನೇ ಭಾಗ ಅಂತ ಹೇಳಿ ಡಿವೈಡ್ ಮಾಡಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಂಗೇನೆ ಆ, ಇನ್ನ ಯಾರಾದ್ರೂ ಇವತ್ತು ನನ್ನ ಚಾನಲ್ ಹೊಸ ಚಾನಲ್ ಹೊಸದಾಗಿ ನೀವು ನೋಡ್ತಾ ಇದ್ದೀರಿ ಅಂದ್ರೆ, ನನ್ನ ಚಾನಲ್ ನಲ್ಲಿ ಬಂದು ಟೈಲರಿಂಗ್ ಕ್ಲಾಸ್ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಟೈಲರಿಂಗ್ ಕ್ಲಾಸ್ ನಲ್ಲಿ ಇವತ್ತಿನ ಬಂದು ಇಪ್ಪತ್ತನೇ ಕ್ಲಾಸ್, ಇಪ್ಪತ್ತನೇ ದಿನದ ಕ್ಲಾಸು. ಇದು ಬಂದು ಇವತ್ತು ಈ ಬ್ಲೌಸ್ ಕಟಿಂಗ್ ನೀವು ನೋಡ್ತಾ ಇರಬಹುದು. ಇದರಲ್ಲಿ ಇದು ಬ್ಯಾಕ್ ಹುಕ್ಸ್ ಬ್ಲೌಸ್ ಕಟಿಂಗ್ ನ ನಾನು ಹೇಳ್ಕೊಟ್ಟಿದ್ದೆ. ಆ, ಹೇಳ್ಕೊಟ್ಟಿದ್ದೆ ಅಂದ್ರೆ ಇದನ್ನು ಕೂಡ ಅಷ್ಟೇ ನಾನು ಮೂರ್ ಭಾಗ ಆಗಿ ಡಿವೈಡ್ ಮಾಡಿದ್ದೀನಿ. Back hooks blouse first back side part ಒಂದು ಭಾಗ, ಫ್ರಂಟ್ ಸೈಡ್ ಪಾರ್ಟ್ ಒಂದು ಭಾಗ. ಇವತ್ತಿಂದ್ರಲ್ಲಿ ಫ್ರಂಟ್ ಸೈಡ್ ಪಾರ್ಟೇನೆ ಕ್ರಾಸ್ ಬೆಲ್ಟ್ ಯಾವ ತರ ಕಟಿಂಗ್ ಮಾಡ್ಬೇಕು, ಮತ್ತೆ ಪಫಿ ಸ್ಲೀವ್ಸ್ ಅಂತ ಹೇಳ್ತಾರೆ. ಅಂದ್ರೆ ಒಂದ್ ಹತ್ತು ಇಂಚ್ ವರೆಗೂ ಉದ್ದ ಇರುತ್ತೆ ಸ್ಲೀವ್ಸ್, ಎಲ್ಬೋ ಸ್ಲೀವ್ಸ್, ಮತ್ತೆ ಮೇಲ್ಗಡೆ ಒಂದ್ ಒಂದ್ ಐದಾರು ಫ್ರಿಲ್ಸ್ ಬಂದಿರ್ತಾವ ಸ್ಲೀವ್ಸ್ ಗೆ. ಅದು ಪಫಿ ಸ್ಲೀವ್ಸ್ ಅಂತ ಹೇಳ್ತಾರೆ, ಅಥವಾ ನೀವು ಬಫ್ ಸ್ಲೀವ್ಸ್ ಅಂತಂದ್ರೆ ಹೇಳ್ಬೋದು. ಆ ಸ್ಲೀವ್ಸ್ ಕಟಿಂಗು ಯಾವ ತರ ಮಾಡ್ಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಹಂಗೆ ನಿಮ್ಗೆ ಇನ್ನ ಯಾರಿಗ ಯಾರಿಗೆಲ್ಲ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ರೆ ಚಾನ್- ದಯವಿಟ್ಟು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಂದ್ರೆ ನಮ್ಮ ಚಾನೆಲ್ ನಲ್ಲಿ ನಾನು ಟೈಲರಿಂಗ್ ಕ್ಲಾಸ್ ನ ಹೇಳ್ಕೊಡ್ತಾ ಇರೋದ್ರಿಂದ ನಿಮಗೆ ಯಾರಿಗಾದ್ರೂ ಬೇಸಿಕ್ ಇಂದ, ಫುಲ್ ಬೇಸಿಕ್ ಇಂದ ಅಡ್ವಾನ್ಸ್ ವರೆಗೂ ಟೈಲರಿಂಗ್ ಕ್ಲಾಸ್ ನಿಮಗೆ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ರೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತ ಬೆಲ್ ಬಟನ್ ಏನಿರುತ್ತೆ ಆ ಬಟನ್ ಆ ಬಟನ್ ನ ಕ್ಲಿಕ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಟ್ಕೊಂಡ್ರೆ ಇದೇ ತರ ನಾನು ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಇರ್ತೇನೆ. ಆಮೇಲೆ ವಿಡಿಯೋಸ್ ಬಂದು ನಾನು ಒನ್ ಡೇ ಬಿಟ್ಟು ಒನ್ ಡೇ ಆ ತರ ಅಪ್ಲೋಡ್ ಮಾಡಂಗಿಲ್ಲ, ಡೈಲಿ ಅಪ್ಲೋಡ್ ಮಾಡ್ತಾ ಇರ್ತೇನೆ. ಹಾಗಾಗಿ ನಿಮಗೆ ಕಲೀಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ, ಕಲೀಲಿಕ್ಕೆ ತುಂಬಾ ಈಸಿ ಕೂಡ ಆಗುತ್ತೆ. ಯಾಕಂದ್ರೆ ಇವತ್ತೊಂದಿನ ಕಲ್ತು ಒಂದು ಮೂರ್ ದಿನ ಬಿಟ್ಟು ಮತ್ತೆ ಇನ್ನೊಂದು ಕಲಿಬೇಕು ಅಂದ್ರೆ ಏನಾಗುತ್ತೆ, ಆ, ಇದು ಇವತ್ತು ಕಲ್ತಿರೋದು ಆಲ್ರೆಡಿ ನೀವು ಮರ್ತು ಹೋಗ್ಬಿಟ್ಟಿರ್ತೀರಿ. ಅದು ಹಿಂದೆ ಹಿಂದೆನೆ ಹಿಂದೆ ಹಿಂದೆನೆ ನೀವು ಕಲಿತಾ ಹೋದ್ರೆ ನಿಮಗೂ ಪ್ರಾಕ್ಟೀಸ್ ಕೂಡ ತುಂಬಾ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಹಾಗಾಗಿ ಯಾರಿಗೆಲ್ಲ ಜಾ- ನಿಮ್ಗೆ ಟೈಲರಿಂಗ್ ಕ್ಲಾಸ್ ನ ಕಲಿಬೇಕನ್ನೋ ಇಂಟ್ರೆಸ್ಟ್ ಇದೆನೋ ಬೇಸಿಕ್ ಟು ಅಡ್ವಾನ್ಸ್ ವರೆಗೂ, ಅದರಲ್ಲಿ ಇವತ್ತು ಇದು ಇವತ್ತು ಬಂದು ಇಪ್ಪತ್ತನೇ ವಿಡಿಯೋ. ಈಗ ಆಲ್ರೆಡಿ ಹತ್ತೊಂಬತ್ತು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಅದರಲ್ಲಿ ಆಲ್ ಆಲ್ಮೋಸ್ಟ್ ಎಲ್ಲ ಮೆಜರ್ಮೆಂಟ್ ತಗೊಳ್ಳೋದಾಗ್ಲಿ, ಕಟಿಂಗ್ ಮಾಡೋದಾಗ್ಲಿ, ಪೇಪರ್ ಕಟಿಂಗ್ ಮಾಡೋದಾಗ್ಲಿ ಅದೆಲ್ಲ ಹೇಳ್ಕೊಟ್ಟಿದ್ದೀನಿ. ಆ, ನೀವು ಜಸ್ಟ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲೇ ಇರುವಂತ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಟ್ಕೊಳ್ರಿ. ನಾನು ಹಾಕುವಂತ ಎಲ್ಲಾ ವಿಡಿಯೋಸ್ ನೋಟಿಫಿಕೇಶನ್ ನಿಮ್ ಫೋನಿಗೆ ಬಂದು ರೀಚ್ ಆಗ್ಬಿಡುತ್ತೆ. ಅವಾಗ ನೀವು ಸರ್ಚ್ ಮಾಡೋ ಅವಶ್ಯಕತೆ ಇರಂಗಿಲ್ಲ. ಈಸಿಯಾಗಿ ನೀವು ಯಾವುದೇ ರೀತಿ ಟೈಲರಿಂಗ್ ಕ್ಲಾಸ್ಗೆ ಹೋಗ್ದೇನೆ ಮನೇಲೆ ಕುತ್ಕೊಂಡು ಆರಾಮಾಗಿ ನೀವು ಟೈಲರಿಂಗ್ ಕ್ಲಾಸ್ ನ ಕಲಿತೀರಿ ಆ, ಕಲಿತೀರ ಅನ್ನೋದನ್ನ ನಾನು ನಿಮಗೆ ಹೇಳ್ತೀನಿ. ಆ, ಆಮೇಲೆ ನಿಮಗೆ ನಾನು ಹೇಳ್ಕೊಡ್ತಾ ಇರೋ ವಿಡಿಯೋಸ್ ಇಷ್ಟ ಆಗ್ತಾ ಇದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡ್ರಿ. ಯಾಕಂದ್ರೆ ನೀವು ಒಂದ್ ಲೈಕ್ ಕೊಡೋದ್ರಿಂದ ನಾ ಇನ್ನ ಚೆನ್ನಾಗಿ ವಿಡಿಯೋಸ್ ಮಾಡ್ಲಿಕ್ಕೆ ನನಗೂ ಒಂದು ಪ್ರೋತ್ಸಾಹ ಆಗುತ್ತೆ, ಮತ್ತೆ ನನಗೂ ಇನ್ನೂ ಒಂದು ಏನ ಇನ್ನ ಚೆನ್ನಾಗಿ ಮಾಡ್ಬೇಕು ಅನ್ನೋದೊಂದು ನನಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಹಾಗೆ ಇನ್ನ ಯಾರಾದ್ರೂ ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ನಲ್ಲಿ ಕಲಿಯೋರಿದ್ರೆ ಅವ್ರಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡ್ರಿ. ಈಗ ಆಲ್ರೆಡಿ ನೀವು ನೋಡ್ತಾ ಇದ್ರೆ ನಿಮ್ಗೆ ಆಲ್ರೆಡಿ ಗೊತ್ತೇ ಇರುತ್ತೆ ನಾ ಯಾವ ರೀತಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಅನ್ನೋದು. ಆ ನೀವು ಯಾವ್ದೇ ಟೈಲರಿಂಗ್ ಕ್ಲಾಸಿಗೆ ಹೋದ್ರು ಕೂಡ ಇಷ್ಟು ನೀಟಾಗಿ ತಿಳಿಸಿ ಹೇಳ್ಕೊಡಂಗಿಲ್ಲ, ಅಷ್ಟು ನೀಟಾಗಿ ನಿಧಾನವಾಗಿ ಪ್ರತಿಯೊಂದನ್ನು ಹೇಳ್ಕೊಡ್ತಾ ಇದ್ದೀನಿ. ಹಾಗಾಗಿ ಇನ್ನ ಯಾರಾದ್ರೂ ಕಲಿಯೋರಿದ್ರೆ ಅವ್ರಿಗೆ ಕೂಡ ಹೆಲ್ಪ್ ಆಗುತ್ತೆ, ಅವ್ರಿಗೆ ಕೂಡ ವಿಡಿಯೋನ ಶೇರ್ ಮಾಡ್ರಿ. ಮತ್ತೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿರುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ ಅಂತ ತಿಳಿಸ್ತಾ ಇವತ್ತು ವಿಡಿಯೋ ಇವತ್ತಿಂದ ಕ್ಲಾಸಿಂದ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದು ನಾನು ನಿಮಗೆ ಫಸ್ಟ್ ಸ್ಲೀವ್ಸ್ ಕಟಿಂಗ್ ಹೇಳ್ಕೊಡ್ತಾ ಇದ್ದೀನಿ. ಈ ಸ್ಲೀವ್ಸ್ ಕಟಿಂಗ್ ಈಗ ಬಂದು ಬಟ್ಟಿ ತುಂಬಾ ಜಾಸ್ತಿ ಬೇಕಾಗುತ್ತೆ. ಈ ತರ ನೀವು ಏನಾದ್ರೂ ಸ್ಲೀವ್ಸ್ ಕಟಿಂಗ್ ಮಾಡ್ತಾ ಇದ್ರೆ ಅಂದ್ರೆ ತೋಳಿಂದು ಕಟಿಂಗ್ ಅಂದ್ರೆ ಇದು ಪಫಿ ಸ್ಲೀವ್ಸ್, ಮೇಲ್ಗಡೆ ಬಫ್ ಬರುತ್ತೆ, ಕೆಳಗಡೆ ಎಲ್ಬೋ ಸ್ಲೀವ್ಸ್ ಬರುತ್ತೆ. ಇದಕ್ಕೆ ಬಂದು ನಮಗೆ ಟೋಟಲ್ ಆಗಿ ಒಂದ್ ಹದಿನೈದರಿಂದ ಒಂದ್ ಹದಿನೆಂಟು ಇಂಚು ಉದ್ದದವರೆಗೂ ಬಟ್ಟಿ ಬೇಕಾಗುತ್ತೆ. ಇಷ್ಟು ಬಟ್ಟಿ ಇದ್ರಲ್ಲಿ ಇವಾಗಿದೆ. ಈ ತರದ್ದು ನೀವೇನಾದ್ರೂ ಈ ತರದ್ದು ನೀವು ಬ್ಲೌಸ್ ಕಟ್ ಮಾಡ್ತಾರೆ ಅಂದ್ರೆ ನೀವು ಒಂದು ಕಾಲ್ ಇಂಚು ಸಾರಿ ಸಾರಿ ಒಂದು ಕಾಲ್ ಮೀಟರು ಒಂದೂವರೆ ಮೀಟರ್ ವರೆಗೂ ಬಟ್ಟಿ ತಗೋಬೇಕಾಗತ್ತೆ ನೀವು ಪರ್ಫೆಕ್ಟ್ ಆಗಿ ಹೊಲಿತೀನಿ ಅಂದ್ರೆ. ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಮತ್ತೆ ನಾವು ಬಟ್ಟೆ ಜೋಡಿಸಿ ಜೋಡಿಸಿ ಹೊಲಿಬೇಕಾಗತ್ತೆ. ಇವಾಗ ನೀವ ಫಸ್ಟ್ ಫಸ್ಟ್ ಕಲಿತಾ ಇರ್ತೀರಿ, ಫಸ್ಟ್ ಫಸ್ಟ್ ಕಲಿಯೋ ಟೈಮ್ ನಲ್ಲಿನೇ ಬಟ್ಟೆ ಜೋಡಿಸ್ತಾ ಕುತ್ಕೊಂಡ್ರೆ ನಿಮಗೆ ಅದು ಬೇಗ ತಲೆಗೆ ಹೋಗಂಗಿಲ್ಲ, ಅರ್ಥ ಆಗಂಗಿಲ್ಲ. ಹಂಗಾಗಿ ಸ್ವಲ್ಪ ಬಟ್ಟೆ ಲೈನಿಂಗ್ ಬಟ್ಟೆ ಜಾಸ್ತಿನೇ ತಗೋಬೇಕು. ಆಮೇಲೆ ಕೆಲವೊಂದು ಮೇನ್ ಕ್ಲಾತ್ ನಲ್ಲಿ ಕೂಡ ಅಷ್ಟೇ ಈ ತರ ಬ್ಲೌಸಿಗೆ ಬಟ್ಟೆ ಸಾಲ್ತಾ ಇರಂಗಿಲ್ಲ, ಅದನ್ನು ಕೂಡ ನೀವು ನೋಡ್ಕೋಬೇಕು. ಯಾಕಂದ್ರೆ ಬಟ್ಟೆ ಸ್ವಲ್ಪ ಜಾಸ್ತಿ ಇದ್ರೆ ನಾವ್ ಈ ತರ ಬ್ಲೌಸ್ ಸ್ಲೀವ್ಸ್ ನ ಕಟಿಂಗ್ ಮಾಡಬಹುದು. ಸ್ವಲ್ಪ ಬಟ್ಟೆ ಕಡಿಮೆ ಇದ್ರೆ ನಾವ್ ಅದರಲ್ಲಿ ಶಾರ್ಟ್ ಸ್ಲೀವ್ಸ್ ಅಷ್ಟೇ ಕಟ್ ಮಾಡಬಹುದು, ಇಲ್ಲಾಂದ್ರೆ ಮೀಡಿಯಂ ಲೆಂತ್ ಸ್ಲೀವ್ಸ್ ಅಷ್ಟೇ ಕಟ್ ಮಾಡಬಹುದು. ಅದನ್ನು ನೋಡ್ಕೊಂಡು ನಿಮ್ಮ ನೀವು ಕಟಿಂಗ್ ಮಾಡೋ ಬಟ್ಟೆಯಲ್ಲಿ ಯಾವ ತರ ಇದೆ ಅಂತ ನೋಡ್ಕೊಂಡು, ಆ ಇಲ್ಲ ಇದನ್ನು ಬೇಡ ಅಂದ್ರೆ ನೀವು ಆಪೋಸಿಟ್ ಕಲರ್ ನಲ್ಲಿ ಸ್ಟಿಚ್ ಮಾಡಬಹುದು. ಇವಾಗ ಇದನ್ನ ಮೇನ್ ಕ್ಲಾತ್ ಬಂದು ನೀವೇನ್ ಮಾಡ್ತೀರಿ, ಬ್ಲೌಸ್ ಪೀಸ್ ನಲ್ಲಿ ಮುಂದಿನ ಭಾಗದ್ದು ಹಿಂದಿನ ಭಾಗದ್ದು ಕಟ್ ಮಾಡ್ಕೊಂತೀರಿ ಬ್ಲೌಸ್ ಇಂದ. ಬಟ್ ಸ್ಲೀವ್ಸ್ ಏನ್ ಮಾಡ್ಬೇಕು, ಇದು ಇವಾಗ ಸೀರೆ ಕೊಟ್ಟಿರ್ತಾರಲ್ಲ, ಸೀರೆಯಲ್ಲಿನೇ ಇದು ಬ್ಲೌಸ್ ಒಂಥರ ಕಲರ್ ಇರುತ್ತೆ, ಸೀರೆ ಒಂಥರ ಕಲರ್ ಇರುತ್ತೆ. ಅವಾಗ ಸೀರೆಯಲ್ಲಿ ಒಂದ್ ಸ್ವಲ್ಪ ಬಟ್ಟೆ ಕಟ್ ಮಾಡ್ಕೊಂಡು ನೀವು ಈ ತರ ಸ್ಲೀವ್ಸ್ ಕೂಡ ಸ್ಟಿಚ್ ಮಾಡ್ಕೋಬಹುದು. ಈ ತರನಾದ್ರೂ ಮಾಡ್ಕೋಬಹುದು. ನಿಮಗೆ ಯಾವ ತರ ಮಾಡ್ಬೇಕು ಅನ್ನೋದು ಕೂಡ ನಾನು ನಿಮಗೆ ಹೇಳಿದ್ದೀನಿ. ಇದು ಬಂದು ಇವಾಗ ಇಷ್ಟು ಬಟ್ಟೆ ಇದೆ, ಇದು ಇದು ಆರಾಮಾಗುತ್ತೆ. ಹಂಗಾಗಿ ಇದ್ರಲ್ಲಿ ನಾನು ನಿಮಗೆ ಸ್ಲೀವ್ಸ್ ಕಟಿಂಗ್ ನ ತೋರಿಸ್ತಾ ಇದ್ದೀನಿ. ಇದು ನೋಡ್ತಾ ಇರಬಹುದು. ಇದು ಬಂದು ಇವಾಗ ಡಬಲ್ ಫೋಲ್ಡ್ ಇದೆ. ಈ ಡಬಲ್ ಫೋಲ್ಡಿಗೆ ನಾನು ಇನ್ನೂ ಒಂದು ಫೋಲ್ಡ್ ಮಾಡ್ಕೊಂತೇನೆ. ಈ ತರ ಇನ್ನೂ ಒಂದು ಫೋಲ್ಡ್ ಮಾಡ್ಕೊಂಡು ನೀಟಾಗಿ ಈ ತರ ಫೋಲ್ಡ್ ಮಾಡ್ಕೊಂಡು ಇಲ್ಲಿ ಇವಾಗ ನಿಮಗೆ ಕಾಣಿಸ್ತಾ ಇರ್ಬೋದು, ಇಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಇದೆ. ಈ ಹೆಚ್ಚು ಕಡಿಮೆ ಇರೋ ಬಟ್ಟೆನ ನಾನು ಫಸ್ಟ್ ಒಂದು ಸ್ಟ್ರೇಟ್ ಆಗಿ ಲೈನ್ ಹಾಕೊಂತೀನಿ. ಈ ತರ ಸ್ಟ್ರೇಟ್ ಆಗಿ ಲೈನ್ ಹಾಕೊಂಡು ಇದನ್ನ ಕಟ್ ಮಾಡಿ ತೆಗೆದ್ಬಿಡ್ತೀನಿ.
ಕೆಲವು ಒಬ್ರು ಯಾರೋ ನನಗೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿದ್ರು, ನನಗೆ ಸ್ಟಿಚಿಂಗ್ ಅರ್ಥ ಆಗ್ತಿಲ್ಲ, ಬ್ಲೌಸ್ ಸ್ಟಿಚಿಂಗ್ ಅರ್ಥ ಆಗ್ತಿಲ್ಲ ಅಂತ ಹೇಳಿ. ಅರ್ಥ ಆಗುತ್ತೆ. ಇವಾಗ ಮತ್ತೆ ನಾ ಸ್ಟಿಚಿಂಗ್ನೇ ನಿಮಗೆ ನೆಕ್ಸ್ಟ್ ಸ್ಟಿಚಿಂಗ್ನೇ ಹೇಳ್ಕೊಡ್ತೀನಿ. ಬಟ್ ನಿಮಗೆ ಅರ್ಥ ಆಗ್ಬೇಕಂದ್ರೂ ಕೂಡ ನೀವು ಕೂಡ ಅಷ್ಟೇ ಒಂದ್ ಸ್ವಲ್ಪ ಅದನ್ನ ವಿಡಿಯೋನ ರಿಪೀಟ್ ರಿಪೀಟ್ ಮಾಡಿ ನೋಡೋದ್ರಿಂದ ನಿಮಗೆ ಅರ್ಥ ಆಗುತ್ತೆ. ಯಾಕಂದ್ರೆ ಆ ಒಂದೇ ಟೈಮ್ಗೆ ನೋಡಿದ ತಕ್ಷಣ ಬಂದ್ಬಿಡ್ಬೇಕಂದ್ರೆ ಬರಂಗಿಲ್ಲ, ಸ್ವಲ್ಪ ಪ್ರಾಕ್ಟೀಸ್ ಬೇಕಾಗುತ್ತೆ. ಒಂದ್ ಸ್ವಲ್ಪ ನಿಮಗೆ ಗೊತ್ತಾಗದೇ ಇರೋ ವಿಷಯ ಅದ್ರಲ್ಲಿ ಏನಿರುತ್ತೆ ಅದನ್ನ ಇನ್ನೊಂದ್ ಸ್ವಲ್ಪ ನೀವು ರಿಪೀಟ್ ರಿಪೀಟ್ ಮಾಡಿ ನೋಡೋದ್ರಿಂದನೂ ನಿಮಗೆ ಅರ್ಥ ಆಗುತ್ತೆ. ಆ ತರ ನೀವು ಮಾಡ್ಬೋದು. ಯಾಕಂದ್ರೆ ಇದ್ರಲ್ಲಿ ನೀವು ನೋಡ್ತಾ ಇರೋ ರೀತಿ ನಾನಂಕ್ರಿ ಯಾವ್ದು ಅರ್ಜೆಂಟ್ ಏನು ಮಾಡಿಲ್ಲ, ಫಾಸ್ಟ್ ಆಗಿ ಯಾವ್ದು ಹೇಳ್ಕೊಟ್ಟಿಲ್ಲ, ಸ್ಲೋಲಿ ಸ್ಲೋ ಸ್ಲೋ ಆಗಿನೇ ಹೇಳ್ಕೊಡ್ತಾ ಇದ್ದೀನಿ. ಹಾಗಾಗಿ ನೀವು ಕೂಡ ಸ್ವಲ್ಪ ಅರ್ಥ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ರಿ. ಅಷ್ಟು ಅಷ್ಟು ಅದರಲ್ಲಿ ಏನಾದ್ರು ಡೌಟ್ ಇದ್ರೆ ನೀವು ನನಗೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಇಷ್ಟ ಆಯ್ತಲ್ವಾ? ಆ, ಇದು ಹೆಚ್ಚು ಕಡಿಮೆ ಇರೋ ಬಟ್ಟೆನ ಇವಾಗ ಕಟ್ ಮಾಡಿ ತೆಗ್ದೆ. ಇದು ತೆಗೆದಾದ್ಮೇಲೆ ಇಲ್ಲಿ ಫಸ್ಟ್ ಒಂದು ಅರ್ಧ ಇಂಚ್ ಬಟ್ಟೆಗೆ ಒಂದು ಸ್ಟ್ರೇಟ್ ಆಗಿ ಲೈನ್ ಹಾಕೋಬೇಕು. ಇದು ನೀವು ಯಾವುದೇ ಸ್ಲೀವ್ಸ್ ಕಟಿಂಗ್ ಮಾಡ್ರಿ, ಯಾವುದೇ ಬ್ಲೌಸ್ ಕಟಿಂಗ್ ಮಾಡ್ರಿ, ಬ್ಯಾಕ್ ಸೈಡ್ ಪಾರ್ಟಿಗೆ ಫಸ್ಟ್ ಮತ್ತೆ ಸ್ಲೀವ್ಸ್ಗೆ ಈ ತರ ಅರ್ಧ ಇಂಚ್ ಬಟ್ಟೆಗೆ ಇದನ್ನ ನಾವು ಮಾರ್ಕ್ ಮಾಡ್ಕೊಳ್ಳೇಬೇಕು. ಇದು ಬಂದು ಲೈನಿಂಗ್ ಬಟ್ಟೆ ಮೇಲೆ ನೀವು ಆ ಈ ತರ ಲೈನಿಂಗ್ ಬಟ್ಟೆ ಮೇಲೆ ಕಟಿಂಗ್ ಮಾಡ್ತೀರಿ ಅಂದ್ರೆ ಇದು ಅರ್ಧ ಇಂಚು. ಇಲ್ಲ ಡೈರೆಕ್ಟ್ ಆಗಿ ಮೇನ್ ಕ್ಲಾತ್ ಮೇನ್ ಕ್ಲಾತ್ ಮೇಲೆ ವಿತೌಟ್ ಲೈನಿಂಗ್ ನೀವು ಬ್ಲೌಸ್ ಕಟಿಂಗ್ ಮಾಡ್ತೀನಿ ಅಂದ್ರೆ ಅವಾಗ ಇದಕ್ಕೆ ಒಂದೂವರೆ ಇಂಚಿಗೆ ನಾವು ಮಾರ್ಕ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ನಾವು ಅದ್ರಲ್ಲೇನೆ ಫೋಲ್ಡ್ ಮಾಡ್ಬೇಕಾಗಿರುತ್ತೆ. ಇದ್ರಲ್ಲಿ ಅಂದ್ರೆ ಇದಕ್ಕೆ ಲೈನಿಂಗ್ ಬಟ್ಟೆಗೆ ಮೇನ್ ಕ್ಲಾತ್ ಅಟ್ಯಾಚ್ ಮಾಡ್ಕೊಂಡು ನಾವು ಕಟಿಂಗ್ ಮಾಡೋದ್ರಿಂದ ಇದು ಅರ್ಧ ಇಂಚು ನಾವು ಇಷ್ಟು ಸಾಕಾಗ್ತೈತಿ. ಇಷ್ಟಾದ್ಮೇಲೆ ಇವಾಗ ನೀವು ನೋಡ್ತಾ ಇರ್ಬೋದು, ಇದು ಬಂದು ಬ್ಲೌಸ್, ಅಳತಿ ಬ್ಲೌಸ್. ಇದ್ರಲ್ಲಿ ಬಂದು ಶಾರ್ಟ್ ಸ್ಲೀವ್ಸ್ ಇದೆ ಇಷ್ಟೇ. ಇದು ಒಂದ್ ನಾಲ್ಕು ಅಥವಾ ನಾಲ್ಕೂವರೆ ಇಂಚ್ ಇರ್ಬೇಕಷ್ಟೇ. ಹ್ಮ್ ನಾಲ್ಕು ಇಂಚ್ ಇದೆ ಇದು, ಇಷ್ಟೇ ಇರೋದು. ಇವಾಗ ನಾನು ಇದನ್ನು ಬಂದು ಎಲ್ಬೋ ಸ್ಲೀವ್ಸ್ ಕಟ್ ಮಾಡ್ತಾ ಇದ್ದೀನಿ. ಎಲ್ಬೋ ಸ್ಲೀವ್ಸ್ ಅಂದ್ರೆ ಈ ಎಲ್ಬೋ ಇರುತ್ತಲ್ಲ ಇಲ್ಲಿ ಕೈಯಲ್ಲಿ ಈ ಬೋನ್ ಇರುತ್ತೆ, ಈ ಬೋನ್ ಇಲ್ಲಿವರೆಗೂ ಬರುತ್ತೆ ಎಲ್ಬೋ ಸ್ಲೀವ್ಸ್. ಇದಕ್ ಮತ್ತೆ ಮೇಲ್ಗಡೆ ಇಲ್ಲಿ ಬಫ್ ಬರುತ್ತೆ, ಇಲ್ಲಿ ಇಲ್ಲಿ ಬಂದು ಬಫ್ ಬರುತ್ತೆ, ಆ ತರದ ಸ್ಲೀವ್ಸ್ ಇದು. ಇವಾಗ ಇದನ್ನ ಹೆಂಗ್ ಮಾಡ್ಬೇಕು, ಈ ತರ ನೀವು ಸ್ಲೀವ್ಸ್ ಕಟ್ ಮಾಡ್ಬೇಕಂದ್ರೆ ಒಂದ್ ವೇಳೆ ನೀವು ನೀವು ಕಟ್ ಮಾಡುವಂತ ಬ್ಲೌಸ್ ನಲ್ಲಿ ಈ ತರ ಶಾರ್ಟ್ ಸ್ಲೀವ್ಸ್ ಇದ್ರೆ ನೀವು ಯಾವ ಬ್ಲೌಸ್ ಕಟಿಂಗ್ ಮಾಡ್ತಿರ್ತೀರ ನೋಡ್ರಿ, ಅವ್ರದ್ದು ಮೆಜರ್ಮೆಂಟ್ ನ ತಗೋಬೇಕಾಗುತ್ತೆ. ತೋಳಿಂದು ಮೆಜರ್ಮೆಂಟ್, ಉದ್ದ ಮತ್ತೆ ಸುತ್ತಳತಿದು ಮೆಜರ್ಮೆಂಟ್ ನ ತಗೋಬೇಕಾಗುತ್ತೆ. ಅದನ್ನ ತಗೊಂಡ್ರೆ ನೀವು ಇದನ್ನ ಕಟ್ ಮಾಡ್ಬೋದು. ಇವಾಗ ಇದ್ರದ್ದು ಮೆಜರ್ಮೆಂಟ್ ನ ನಂಗೆ ಗೊತ್ತೈತಿ, ನಾ ಹಂಗಾಗಿ ನಾ ಅದನ್ನೇ ನಾನು ನಿಮಗೆ ಹಾಕಿ ತೋರಿಸ್ತೀನಿ. ಇದು ಬಂದು ಶಾರ್ಟ್ ಸ್ಲೀವ್ಸ್ ಇದೆ, ಬಟ್ ನಾನು ಇದರಲ್ಲಿ ಕಟ್ ಮಾಡ್ತಾ ಇರೋ ಬಂದು, ಯಾಕಂದ್ರೆ ಇವಾಗ ನಾನು ನಿಮ್ಗೆ ಆಲ್ರೆಡಿ ಶಾರ್ಟ್ ಸ್ಲೀವ್ಸ್ ತೋರಿಸಿದ್ದೀನಿ, ಮೀಡಿಯಂ ಸ್ಲೀವ್ಸ್ ತೋರಿಸಿದ್ದೀನಿ, ಎಲ್ಬೋ ಸ್ಲೀವ್ಸ್ ತೋರಿಸಿದ್ದೀನಿ. ಈಗ ಮತ್ತೆ ಮತ್ತೆ ಅದನ್ನೇ ತೋರಿಸೋದು ಬೇಡ ಅಂತ ಹೇಳಿ ಇವತ್ತು ನಾನು ನಿಮಗೆ ಎಲ್ಬೋ ಸ್ಲೀವ್ಸ್ ಮತ್ತೆ ಅದಕ್ಕೆ ಬಫ್ ಸ್ಲೀವ್ಸ್ ಬರ್ಬೇಕು, ಬಫ್ ಬರ್ಬೇಕು ಮೇಲೆ, ಆ ತರದ್ದು ತೋರಿಸ್ತಾ ಇದ್ದೀನಿ. ನೀವು ಇನ್ನ ಯಾರ ಯಾರಾದ್ರೂ ನಮ್ಗೆ ಹಳೆ ವಿಡಿಯೋಸ್ ನೋಡಿಲ್ಲ ಅಂದ್ರೆ, ಅಂದ್ರೆ ಹಿಂದಿನ ವಿಡಿಯೋಸ್ ನೋಡಿಲ್ಲ ಅಂದ್ರೆ ನೀವು ಆ ವಿಡಿಯೋಸ್ ನೋಡ್ರೆ ನಿಮಗೆ ತುಂಬಾ ಚೆನ್ನಾಗಿ ಪರ್ಫೆಕ್ಟ್ ಆಗಿ ಅರ್ಥ ಆಗುತ್ತೆ ಯಾ ನಾನು ಏನ್ ಹೇಳ್ಕೊಡ್ತಾ ಇದ್ದೀನಿ, ಏನಿಲ್ಲ, ಯಾವ ರೀತಿ ಹೇಳ್ಕೊಡ್ತಾ ಇದ್ದೀನಿ ಅನ್ನೋದು.
ಹ್ಮ್ ಹಂಗಾಗಿ ನಿನ್ನೆ ವಿಡಿಯೋಸ್ ಏನಿದೆ, ಈಗ ಆಲ್ರೆಡಿ ಈ ಕಟಿಂಗ್ ಇನ್ ವಿಡಿಯೋಸ್ ಏನಿದೆ ಇವತ್ತಿನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ, ನೀವು ಅದನ್ನ ಒಂದ್ ಟೈಮ್ ಚೆಕ್ ಮಾಡ್ಕೊಂಡ್ಬಿಡ್ರಿ. ಅಂದ್ರೆ ಇದು ಫುಲ್ ಕಟಿಂಗ್ ಇನ್ ವಿಡಿಯೋ ನಿಮಗೆ ಅರ್ಥ ಆಗುತ್ತೆ. ಈಗ ನೆಕ್ಸ್ಟ್ ಇದು ಅರ್ಧ ಇಂಚ್ ಬಟ್ಟಿಗೆ ನಾವ್ ಇಲ್ಲೊಂದು ಮಾರ್ಕ್ ಮಾಡಿದ್ವಲ್ಲ, ಇಲ್ಲಿಂದ ಟೋಟಲ್ ಉದ್ದ ಮಾರ್ಕ್ ಮಾಡ್ಬೇಕು ನಾವು. ಟೋಟಲ್ ತೋಳಿಂದು ಉದ್ದ, ತೋಳಿಂದು ಉದ್ದ ಬಂದು ಹತ್ತು ಇಂಚ್ ಇದೆ. ಹತ್ತು ಇಂಚಿಗೆ ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸಿ ಮಾರ್ಕ್ ಮಾಡ್ಕೋಬೇಕು. ಹತ್ತುವರೆ ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಇವಾಗ ನಮ್ದು ಬ್ಲೌಸ್ದು ತೋಳು ಬಂದು ಹತ್ತು ಇಂಚ್ ಇದೆ, ಇನ್ನ ಅರ್ಧ ಇಂಚ್ ಎಕ್ಸ್ಟ್ರಾ ನಾನು ಸೇರಿಸಿದ್ದೀನಿ. ಇದು ಅರ್ಧ ಇಂಚ್ ಯಾಕಂದ್ರೆ ನಮ್ ತೋಳ ಹಚ್ಚಾಕ ಹಚ್ಲಿಕ್ಕೋಸ್ಕರ ನಮಗೆ ಅರ್ಧ ಇಂಚ್ ಬಟ್ಟೆ ಆದ್ರೂ ಬೇಕಾಗುತ್ತೆ. ಹಂಗಾಗಿ ನಾವ್ ಯಾವುದೇ ತೋಳ್ ಕಟಿಂಗ್ ಮಾಡಿದ್ರು ಕೂಡ ಅದಕ್ಕ ನಮ್ದು ಉದ್ದ ಎಷ್ಟು ಬಂದಿರುತ್ತೆ ಅದಕ್ಕೆ ಇನ್ನ ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸಿ ನಾವು ಮಾರ್ಕ್ ಮಾಡ್ಬೇಕಾಗುತ್ತೆ. ಇಷ್ಟ ಆಯ್ತಲ್ವಾ? ಇಷ್ಟಾದ್ಮೇಲೆ ಇಲ್ಲಿ ಸುತ್ತಳತಿ ಮಾರ್ಕ್ ಮಾಡ್ಬೇಕು. ಕೆಳಗಡೆ ಅರ್ಧ ಇಂಚ್ ಮಾರ್ಕ್ ಏನ್ ಮಾಡಿರ್ತೀವಿ ಅಲ್ಲಿ ಸುತ್ತಳತಿ ಅಂದ್ರೆ ಈ ತೋಳಿಂದ ಈ ತರ ಹಿಂಗ್ ಸುತ್ತಳತಿ ಬಂದಿರುತ್ತಲ್ಲ ಅದು, ಅದನ್ ಬಂದು ಇದರಲ್ಲಿ ಐದ್ ಇಂಚ್ ಇದೆ. ಐದ್ ಇಂಚಿಗೆ ನಾನು ಇದನ್ನ ಸುತ್ತಳತಿ ಮಾರ್ಕ್ ಮಾಡ್ತಾ ಇದ್ದೀನಿ. ಐದ್ ಇಂಚಿಗೆ ಸುತ್ತಳತಿ ಮಾರ್ಕ್ ಮಾಡಿದೆ ಇಲ್ಲಿ. ನೆಕ್ಸ್ಟ್ ಬಂದು ಇಲ್ಲಿಂದ ಡೌನಿಂಗ್ ತೋಳೋದು ಅಂತ ಹೇಳ್ತೇವೆ ನಾವು. ಈ ಡೌನಿಂಗ್ ತೋಳೋದು ಅಂದ್ರೆ ಏನು ಅನ್ನೋದನ್ನ ನಿಮಗೆ ಹೇಳ್ತೇನೆ ನಾನು ಇವಾಗ. ಇದು ಆರ್ಮೋಲ್ದ್ ಇದೆ ನೋಡ್ರಿ. ಈ ಆರ್ಮೋಲ್ದ್ ಅಂದ್ರೆ ಆರ್ಮೋಲ್ದ್ ಇದು ಏನ್ ರೌಂಡಿಂಗ್ ಇದೆ ಇಲ್ಲಿ ಬಂದಿದೆ ಅಲ್ಲ, ಈ ತೋಳ ಅಟ್ಯಾಚ್ ಮಾಡೋದು. ಇದು ಇವಾಗ ಇದೇನಾಯ್ತು ಇಲ್ಲಿಗೆ ಬರುತ್ತೆ. ಇಲ್ಲಿಂದ ನಾವು ಡೌನ್ ತಗೊಂಡ್ರೆಲ್ಲ ಈ ಶೇಪ್ ಬರೋದು ನಮಗೆ, ಈ ತರ ಶೇಪ್ ಬರೋದು. ಇದಕ್ಕ ನಾವು ಡೌನಿಂಗ್ ತಗೊಳೋದು ಅಂತ ಹೇಳ್ತೀವಿ. ಇದನ್ನ ಯಾವ ತರ ತಗೋಬೇಕು ಅಂದ್ರೆ ಇವಾಗ ನಾವು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಮಾಡ್ಕೊಂತೀವಿ. ನಿನ್ನೆ ಕಟಿಂಗ್ ನಲ್ಲಿ ಆಲ್ರೆಡಿ ನಿಮಗೆ ತೋರಿಸಿದ್ದೀನಲ್ವಾ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಯಾವ ತರ ತಗೋಬೇಕು ಅನ್ನೋದನ್ನ. ಬ್ಲೌಸ್ ಈ ತರ ನೀಟಾಗಿ ಹಾಕೋಬೇಕು. ನೀಟಾಗಿ ಹಾಕೊಂಡಾದ್ಮೇಲೆ ಈ ಕಡೆ ಮೂಲಿಯಿಂದ ಈ ಕಡೆ ಮೂಲಿವರೆಗೂ ತೋಳು ಎಲ್ಲಿ ಹಚ್ಚಿ ಎಲ್ಲಿ ಮೂಲಿ ಬಂದಿರುತ್ತೆ ಅಲ್ಲಿಂದ ಅಲ್ಲಿವರೆಗೂ ಈ ತರ ಬ್ಯಾಕ್ ಸೈಡ್ ತಗೊಂಡ್ರೆ ಸಾಕು. ಅದನ್ನೇ ಇವಾಗ ನಾವು ಇದನ್ನ ಇವಾಗ ಹದಿನೇಳು ಇಂಚ್ ಬಂತಲ್ಲ, ಇದನ್ನ ಡಬಲ್ ಮಾಡಿದ್ರೆ ನಮಗೆ ಟೋಟಲ್ ಮುಂದಿಂದು ಹಿಂದಿಂದು ಮೆಜರ್ಮೆಂಟ್ ಸಿಕ್ಬಿಡುತ್ತೆ ಈ ತರ ಆಯ್ತಲ್ಲ. ಇವಾಗ ನಮಗೆ ಹದಿನೇಳು ಹದಿನೇಳು ಎಷ್ಟಾಯ್ತು, ಮೂವತ್ನಾಲ್ಕು ಇಂಚ್ ಆಯ್ತು. ಮೂವತ್ನಾಲ್ಕು ಇಂಚ್ ಏನ್ ಬಂದಿದೆ ಅಲ್ಲ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್, ನಾವ್ ಇವಾಗ ಇದನ್ನ ಡೌನಿಂಗ್ ತಗೋಬೇಕಂದ್ರೆ ಏನ್ ಮಾಡ್ಬೇಕು, ಇದ್ರಲ್ಲಿ ಹತ್ತು ಭಾಗ ಮಾಡ್ಬೇಕು. ಈಗ ಮೂವತ್ತು ಇಂಚ್ ಬಂದಿತ್ತು ಅನ್ಕೊಳ್ರಿ, ಮೂವತ್ತು ಇಂಚ್ ನಲ್ಲಿ ಹತ್ತು ಭಾಗ ಮಾಡಿದ್ರೆ ಎಷ್ಟಾಗುತ್ತೆ, ಮೂರ್ ಇಂಚ್ ಬರುತ್ತೆ. ಮೂರ್ ಹತ್ಲೆ ಮೂವತ್ತು, ಇನ್ನ ನಾಲ್ಕು ಇಂಚ್ ಎಕ್ಸ್ಟ್ರಾ ಉಳಿಯುತ್ತೆ ಇವಾಗ ಮೂವತ್ನಾಲ್ಕು ಇಂಚ್ ಅಲ್ಲ. ಅದ್ರಲ್ಲಿ ನಾವು ಅರ್ಧ ಇಂಚ್ ನ ತಗೋಬಹುದು. ಅಂದ್ರೆ ನಮಗೆ ಇಲ್ಲಿ ಎಷ್ಟು ಬಂತು, ಮೂವತ್ನಾಲ್ಕು ಇಂಚಿಗೆ ಅಂದ್ರೆ ಮೂರುವರೆ ಇಂಚಿಗೆ ನಾವ್ ಇದನ್ನ ಡೌನಿಂಗ್ ತಗೋಬಹುದು. ಈ ತರ ನೀವು ಡಿವೈಡ್ ಮಾಡ್ಕೊಂಡು ಇದನ್ನ ಡೌನಿಂಗ್ ತಗೋಬೇಕಾಗೈತಿ, ತಗೋಬೇಕಾಗುತ್ತೆ. ಡೌನಿಂಗ್ ಅಂದ್ರೆ ಮೇಲೆ ಇಲ್ಲಿ ನಾವು ಲೆಂತಿಂಗ್ ಮಾರ್ಕ್ ಮಾಡ್ಕೊಂಡಿರ್ತೇವಲ್ಲ, ತೋಳಿಂದ ಉದ್ದ ಇಲ್ಲಿಗೆ ಬಂದಿದೆ, ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದೀವಿ. ಇಲ್ಲಿಂದ ಕೆಳಗಡೆವರೆಗೂ ಇವಾಗ ಮೂರುವರೆ ಇಂಚಿಗೆ ನಾವು ಇದನ್ನ ಡೌನಿಂಗ್, ಇದನ್ನ ಡೌನಿಂಗ್ ಅಂತ ಹೇಳ್ತೇವೆ.
ಇನ್ನು ನಿಮಗೆ ಪರ್ಫೆಕ್ಟ್ ಆಗಿ ಅರ್ಥ ಮಾಡಿಸ್ಬೇಕಂದ್ರೆ ಇದು ಬಂದು ಶಾರ್ಟ್ ಸ್ಲೀವ್ಸ್ ಇದೆ, ಬಟ್ ಇದನ್ನ ನಾನು ಇಲ್ಲಿ ಹಾಕಂಗಿಲ್ಲ, ಇಲ್ಲಿ ಮೇಲ್ಗಡೆ ಹಾಕಿ ತೋರಿಸ್ತೀನಿ. ಇಲ್ಲಿ ಮೇಲ್ಗಡೆ ಇಲ್ಲಿ ಇದು ಶೋಲ್ಡರ್ಗೆ ಅಟ್ಯಾಚ್ ಮಾಡೈತಲ್ಲ, ಈ ಶೋಲ್ಡರ್ನ ಇಲ್ಲಿಗೆ ಸೇರ್ ಇಲ್ಲಿಗೆ ಸೇರಿಸ್ತೀನಿ. ಇಲ್ಲಿಗೆ ಸೇರಿಸಿ ಈ ತರ ಹಿಂಗಿಟ್ಟಾಗ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿದೆ ಅಲ್ಲ ಈ ಮೂಲಿ, ಈ ಮೂಲಿ ಏನ್ ಕೆಳಗಡೆ ಬಂದಿದೆ, ಇದು ಮೇಲ್ಗಡೆ ಬಂದಿದೆ, ಇದು ಕೆಳಗಡೆ ಬಂದಿದೆ ಅಲ್ಲ, ಇದು ಡೌನಿಂಗ್ ಅಂತಾರೆ. ಇದನ್ನ ಡೌನಿಂಗ್ ತೊಳೆದನ್ನ ನಾವು ಈ ಶಾರ್ಟ್ ಸ್ಲೀವ್ಸ್ ಆಗಿರೋದ್ರಿಂದ, ಇವಾಗ ನಾವು ಕಟ್ ಮಾಡ್ತಿರೋದು ಲಾಂಗ್ ಸ್ಲೀವ್ಸ್ ಆಗಿರೋದ್ರಿಂದ ನಾವು ಇದರಲ್ಲಿ ನಾವು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ನಲ್ಲಿ ಡಿವೈಡ್ ಮಾಡ್ಕೊಂಡು ಈ ಡೌನಿಂಗ್ ನ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇದು ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಇವಾಗ ಶೇಪ್ ತೆಗಿಬೇಕು. ಈ ಶೇಪ್ ತೆಗಿಬೇಕಂದ್ರೆ ಮತ್ತೆ ಏನ್ ಮಾಡ್ಬೇಕು, ಮತ್ತೆ ಬ್ಲೌಸ್ ತಗೋಬೇಕು. ಬ್ಲೌಸ್ ತಗೊಂಡು ಇವಾಗ ಟೋಟಲ್ ಆರ್ಮೋಲ್ದು ರೌಂಡಿಂಗ್ ಎಷ್ಟಿದೆ ನೋಡ್ಕೋಬೇಕು. ರೌಂಡಿಂಗ್ ಅಂದ್ರೆ ಇದ್ರಲ್ಲಿ ಈ ತರ ನೋಡ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಜಗ್ಗಿ ಹಿಡ್ಕೋಬೇಕು. ಹಿಡ್ಕೊಂಡು ಈ ತರ ಏಳು ಇಂಚ್ ಇದೆ. ಏಳು ಇಂಚ್ ಅಂದ್ರೆ ಇದು ಮುಂದಿಂದ ಏಳು ಇಂಚು ಮತ್ತೆ ಹಿಂದ್ಗಡೆದು ಏಳು ಇಂಚು. ಟೋಟಲ್ ಆಗಿ ನಮಗೆ ಎಷ್ಟಾಯ್ತು, ಹದಿನಾಲ್ಕು ಇಂಚ್ ಆಯ್ತು. ಈ ಹದಿನಾಲ್ಕು ಇಂಚ್ ಅಂದ್ರೆ ಇವಾಗ ನಾವು ಒಂದ್ ಸೈಡ್ ಇಂದ ಮಾರ್ಕ್ ಮಾಡಿದ್ರೆ ಸಾಕಾಗ್ತೈತಿ. ಇಲ್ಲಿ ಏಳು ಇಂಚ್ ಅಷ್ಟೇ ಮಾರ್ಕ್ ಮಾಡಿದ್ರೆ ಸಾಕಾಗ್ತೈತಿ. ಇಲ್ಲಿಂದ ಇಲ್ಲಿವರೆಗೂ ಏಳು ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಬೇಕು. ಇಲ್ಲಿಗೆ ಮಾರ್ಕ್ ಮಾಡ್ಬೇಕು. ಇಷ್ಟ ಆಯ್ತಲ್ಲ? ಇಷ್ಟ ಆದ್ಮೇಲೆ ಇದನ್ನ ಇವಾಗ ಶೇಪ್ ತೆಗೆದು ಈ ತರ ಶೇಪ್ ತಗೋದು. ಇವಾಗ ಇದನ್ನ ಇದನ್ನ ಇಲ್ಲಿ ಜಾಯಿಂಟ್ ಮಾಡ್ಬೇಕು. ಇಲ್ಲಿ ಸುತ್ತಳತಿದ್ ಮಾರ್ಕ್ ಮಾಡಿದ್ವಿ, ಇಲ್ಲೇ ಆರ್ಮೋಲ್ ಡೌನಿಂಗ್ ಮಾರ್ಕ್ ಮಾಡಿದ್ವಲ್ಲ, ಇಲ್ಲಿಂದ ಇಲ್ಲಿಗೆ ಜಾಯಿಂಟ್ ಮಾಡ್ಬೇಕು. ಇಷ್ಟು ಇವಾಗ ಇದು ತೋಳಿಂದ ಆಯ್ತು. ಇವಾಗ ಇಲ್ಲಿಂದ ಒಳಗಡೆ ಎಕ್ಸ್ಟ್ರಾ ಬಟ್ಟಿ ಬಿಡ್ತೇವಲ್ಲ, ಆ ಎಕ್ಸ್ಟ್ರಾ ಬಟ್ಟಿಗೆ ನಾವ್ ಇದನ್ನ ಮಾರ್ಕ್ ಮಾಡ್ಕೋಬೇಕಾಗ್ತೈತಿ. ಈ ಕಡೆಯಿಂದ ಈ ಕಡೆ ಎಕ್ಸ್ಟ್ರಾ ಬಟ್ಟಿಗೆ, ಎಕ್ಸ್ಟ್ರಾ ಬಟ್ಟಿ ಅಂದ್ರೆ ಇದು ಇದು ಇವಾಗ ಇಲ್ಲಿವರೆಗೂ ತೋಳಾಯ್ತು. ಇದು ಒಳಗಡೆ ಈ ಎಕ್ಸ್ಟ್ರಾ ಬಟ್ಟಿ ಏನಿದೆ ನೋಡ್ರಿ, ಈ ಎಕ್ಸ್ಟ್ರಾ ಬಟ್ಟಿಗೆ ಇಲ್ಲಿ ಇದ್ರ ಮುಂದ್ಗಡೆ ನಾವು ಮಾರ್ಕ್ ಮಾಡ್ಕೋಬೇಕಾಗ್ತೈತಿ. ಮಾರ್ಕ್ ಮಾಡ್ಕೊಂಡು ಅದಕ್ಕೂ ಕೂಡ ಈ ತರ ಶೇಪ್ ಕೊಡ್ಬೇಕಾಗ್ತೈತಿ. ಹ್ಮ್ ಇದನ್ನ ಇಷ್ಟು ಕಟ್ ಮಾಡ್ತೇವಲ್ಲ, ಇಷ್ಟಾದ್ರೆ ಇವಾಗ ನಮಗೆ ಎಲ್ಬೋ ಸ್ಲೀವ್ಸ್ ಆಯ್ತು. ಇದು ಕಂಪ್ಲೀಟ್ ಆಗಿ ನಮಗೆ ಇವಾಗ ಒಂದು ಎಲ್ಬೋ ಸ್ಲೀವ್ಸ್ ಇಂದ ಕಟಿಂಗ್ ಮಾಡಿದ್ವಿ ನಾವು. ಬಟ್ ಇದ್ರ ಮೇಲ್ಗಡೆ ನಮಗೆ ಇವಾಗ ಬಫ್ ಬರಬೇಕು, ಅಂದ್ರೆ ಇಲ್ಲಿ ಫ್ರಿಲ್ಸ್ ಬರ್ಬೇಕು. ಆ ಫ್ರಿಲ್ಸ್ ಗೋಸ್ಕರ ಏನ್ ಮಾಡ್ಬೇಕು, ಇಲ್ಲಿಂದ ಒಂದ್ ಐದ್ ಇಂಚಿಗೆ ಮೇಲ್ಗಡೆ ಮತ್ತೆ ಮಾರ್ಕ್ ಮಾಡ್ಕೋಬೇಕು. ಈ ಲೈನ್ ಐತಲ್ಲ, ಈ ಲೈನ್ ಲೆಂತ್ ಉದ್ದದ ಲೈನ್ ಮಾಡಿರ್ತೇವಲ್ಲ, ಅಲ್ಲಿಂದ ಒಂದ್ ಐದ್ ಇಂಚಿಗೆ ಮೇಲ್ಗಡೆ ಈ ತರ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಈ ಕಡೆಯಿಂದ ಒಂದ್ ನಿಮಗೆ ಇಲ್ಲಿ ಬಫ್ ಎಷ್ಟು ಬೇಕಾಗುತ್ತೆ ನೋಡ್ಕೋಬೇಕು. ಇಲ್ಲಿಂದ ಒಂದ್ ಮೂರ್ ಇಂಚು, ಇಲ್ಲಿಂದ ಒಂದ್ ಮೂರ್ ಇಂಚು ಈ ತರ ಮಾರ್ಕ್ ಮಾಡ್ಕೊಂಡು ಇದನ್ನ ಬಾಕ್ಸ್ ಮಾಡ್ಕೋಬೇಕು. ಈ ತರ ಇದನ್ನ ಇದನ್ನ ಸೇರಿಸಿ ಇಲ್ಲಿ ಬಾಕ್ಸ್ ಮಾಡ್ಕೋಬೇಕು. ಬಾಕ್ಸ್ ಮಾಡ್ಕೊಂಡಾದ್ಮೇಲೆ ಇವಾಗ ಇದು ನಮಗೆ ಲೆಕ್ಕಕ್ಕೆ ಬರಂಗಿಲ್ಲ. ಇವಾಗ ನಮಗೆ ಇಲ್ಲಿ ಬಫ್ ಮಾಡ್ಕೋಬೇಕಾಗಿರೋದ್ರಿಂದ ಇದು ನಮಗೆ ಇವಾಗ ಲೆಕ್ಕಕ್ಕೆ ಬರಂಗಿಲ್ಲ. ಜಸ್ಟ್ ಇದನ್ನ ನಾವ್ ಏನ್ ಮಾಡ್ಕೋಬೇಕು, ಈ ಶೇಪ್ ನ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಇಲ್ಲಿಂದ ಎಕ್ಸ್ಟ್ರಾ ಬಟ್ಟಿಗೆ ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ನಾವ್ ಇವಾಗ ಇದನ್ನ ಶೇಪ್ ತೆಗಿಬೇಕಾಗ್ತದೆ. ಇಷ್ಟು. ಇದು ನಿಮಗೆ ಒಂದ್ ಸ್ವಲ್ಪ ಕನ್ಫ್ಯೂಸೇ ಅನ್ನಿಸ್ಬೋದು, ಬಟ್ ನೀವು ನಾ ಅದೇ ಹೇಳ್ದಂಗೆನೆ ಒಂದ್ ಮೂರ್ ನಾಲ್ಕು ಸತಿ ವಿಡಿಯೋ ನೋಡ್ರಿ. ಯಾಕಂದ್ರೆ ಇದನ್ನ ನಾನು ನಿಮಗೆ ಆಲ್ಮೋಸ್ಟ್ ತಿಳಿಸಿ ಹೇಳಕ ಪ್ರಯತ್ನ ಮಾಡಿದ್ದೀನಿ. ಆಮೇಲೆ ಇದನ್ನ ನೀವು ಒಂದ್ ಎರಡ್ ಮೂರ್ ಟೈಮ್ ಪೇಪರ್ ಮೇಲೆ ಕಟಿಂಗ್ ಮಾಡ್ರಿ. ನಿಮ್ಗೆ ಆಲ್ರೆಡಿ ಒಂದ್ ಸ್ವಲ್ಪ ಗೊತ್ತಿದೆ ಅಂದ್ರೆ ಬೇಗ ಅರ್ಥ ಆಗುತ್ತೆ. ಪೂರ್ತಿ ಗೊತ್ತಿಲ್ಲ, ಫಸ್ಟ್ ಟೈಮ್ ಕಟ್ ಮಾಡ್ತಾ ಇದ್ದೆ ಅಂದ್ರೆ ಇದು ಕನ್ಫ್ಯೂಷನ್ ಆಗೋದು ಸ್ವಲ್ಪ ಆಗುತ್ತೆ. ನೀವೇನ್ ಮಾಡ್ಬೇಕು, ಈಗ ನಾ ಏನೇನ್ ಹೇಳ್ಕೊಟ್ಟಿದ್ದೀನಿ ಈ ಪಾಯಿಂಟ್ಸ್ ನೆಲ್ಲ ನೀವು ಪೇಪರ್ ಮೇಲೆ ಹಾಕಿ ಹಾಕಿ ಒಂದು ಮೂರ್ ನಾಲ್ಕು ಸತಿ ಪ್ರಾಕ್ಟೀಸ್ ಮಾಡ್ಬೇಕು. ಪ್ರಾಕ್ಟೀಸ್ ಮಾಡಿದಾದ್ಮೇಲೆ ನೀವು ಲೈನಿಂಗ್ ಮೇಲೆ ಕಟ್ ಮಾಡಿದ್ರೆ ಅವಾಗ ನಿಮಗೆ ಪರ್ಫೆಕ್ಟ್ ಆಗಿ ಅರ್ಥ ಆಗುತ್ತೆ. ಇಷ್ಟೇ. ಇದು ಇಲ್ಲಿ ಬಂದ್ ಇದು ಏನಾಗುತ್ತೆ, ಈ ಬಟ್ಟಿ ಬಂದು ನಮಗೆ ಇಲ್ಲಿ ಫ್ರಿಲ್ಸ್ ಬರುತ್ತೆ. ಅಂದ್ರೆ ಬಫ್ ನಾವು ಮಾಡ್ಕೊಂತೀವಲ್ಲ, ಬಫಿಗೆ ಫ್ರಿಲ್ಸ್ ಬರುತ್ತೆ. ಇದು ಅವಾಗ ಇದು ಏನಾಗುತ್ತೆ, ನಮಗೆ ಟೋಟಲ್ ಆಗಿ ಇಷ್ಟು ಉದ್ದ ನಮಗಿದು ಬರುತ್ತೆ ತೋಳಿಂದ. ಇದು ಅರ್ಥ ಆಗಿದೆ ಅನ್ಕೊಂಡಿದೀನಿ. ಆಮೇಲೆ ಇಲ್ಲಿ ನಾನು ಐದ್ ಇಂಚ್ ಮಾರ್ಕ್ ಮಾಡಿದ್ದೀನಿ. ಇಲ್ಲಿಂದ ಮೇಲ್ಗಡೆ ಐದ್ ಇಂಚ್ ಮಾರ್ಕ್ ಮಾಡಿದ್ದೀನಿ. ನಿಮಗೆ ಆ ಇಷ್ಟೇ ಬೇಕಂದ್ರೆ ನೀವು ಇಷ್ಟೇ ಮಾರ್ಕ್ ಮಾಡ್ಕೋಬಹುದು. ಇಲ್ಲ ಇನ್ನ ಒಂದ್ ಇಂಚ್ ಅಷ್ಟು ಇಲ್ಲಿ ನೀವು ಕಡಿಮೆ ಮಾಡ್ತೀವಿ ಅಂದ್ರೆ ಒಂದ್ ಇಂಚ್ ಕಡಿಮೆ ಕೂಡ ಮಾಡ್ಕೊ ಮಾರ್ಕ್ ನ ಮಾಡ್ಕೋಬಹುದು. ಇಲ್ಲಿ ನಿಮಗೆ ಸ್ಲೀವ್ ಆ ಬಫ್ ಅಂದ್ರೆ ಇಲ್ಲೊಂದ್ ಸ್ವಲ್ಪ ಫ್ರಿಲ್ಸ್ ಹಿಡಿತೇವೆ ನೋಡಿ, ಸಣ್ಣ ಸಣ್ಣದ ಸಣ್ಣ ಸಣ್ಣದ ಸಣ್ಣ ಸಣ್ಣದ ಫ್ರಿಲ್ಸ್ ಹಿಡಿತೀವಲ್ಲ, ಆ ಫ್ರಿಲ್ಸ್ ನಿಮಗೆ ಎಷ್ಟು ಬೇಕು ಅನ್ನೋದ್ರ ಮೇಲೆ ಇದು ಡಿಸೈಡ್ ಆಗುತ್ತೆ. ಇಷ್ಟಾಗಿದೆ ಅಲ್ಲ, ಇಷ್ಟಾದ್ಮೇಲೆ ಇವಾಗ ಇದನ್ನ ಕಟಿಂಗ್ ಮಾಡೋದು. ಈ ತೋಳು ಯಾವ ತರ ಬರುತ್ತೆ ಅನ್ನೋದನ್ನ ನಿಮಗೆ ತೋರಿಸ್ತೇನೆ ಇವಾಗ. ಇಲ್ಲೆಲ್ಲ ನಾಚ್ ಹಾಕೊಂಡ್ಬಿಡ್ಬೇಕು. ಇಲ್ಲಿ ಅರ್ಧ ಇಂಚ್ ಬಟ್ಟಿಗೆ ಇಲ್ಲಿ ಏನ್ ಮಾರ್ಕ್ ಮಾಡಿದ್ವಿ ಅಲ್ಲೊಂದು ನಾಚು, ಈ ಸೈಡ್ ಫಿಟ್ಟಿಂಗ್ ಸೈಡ್ ನಾಚು, ಇಲ್ಲಿ ಕೂಡ ಒಂದು ನಾಚು. ನಮಗೆ ಇಲ್ಲಿ ಇಲ್ಲಿಂದ ಫ್ರಿಲ್ಸ್ ನ ನಾವ್ ಇವಾಗ ಸ್ಟಾರ್ಟ್ ಮಾಡ್ತೀವಿ. ಈ ಫ್ರಿಲ್ಸ್ ಯಾವ ತರ ಸ್ಟಾರ್ಟ್ ಮಾಡ್ತೀವಿ ಅಂದ್ರೆ ಇದ್ರಲ್ಲಿ ನೀವು ಬೇಕಂದ್ರೆ ಫ್ರಂಟ್ ಮಾರ್ಕಿಂಗ್ ಕೂಡ ಮಾಡ್ಕೋಬಹುದು, ಇಲ್ಲ ಮಾರ್ಕ್ ಮಾಡ್ಕೊಳ್ಳಿಲ್ಲ ಅಂದ್ರೂ ನಡೀತೈತಿ. ಯಾಕಂದ್ರೆ ಇದು ಬಫ್ ಬಂದಿರೋದ್ರಿಂದ ಅದ್ರಲ್ಲೇನೆ ಹೋಗ್ಬಿಡುತ್ತೆ. ಈ ತರ ಬಂದಿದೆ ಇವಾಗ ಇದು. ಈ ತರ ಬಂದಾಗ ಇಲ್ಲಿ ಏನ್ ಮಾಡ್ತೇವೆ, ಇಲ್ಲಿ ನಾಚ್ ಹಾಕಿದೀವಲ್ಲ ನಾವು, ಈ ಕಡೆ ಸೈಡ್ ಈ ಕಡೆ ಸೈಡು, ಇಲ್ಲಿಂದ ಈ ತರ ಈ ತರ ಇದನ್ನ ಫ್ರಿಲ್ಸ್ ಹಿಡಿತೀವಿ. ಇಷ್ಟ ಆಯ್ತಲ್ಲ, ಮತ್ತೆ ಇಲ್ಲಿಂದ ಈ ಕಡೆ ಹಿಡಿತೀವಿ ಈ ಕಡೆ. ಇದು ಇವಾಗ ನೀವು ನೋಡ್ತಾ ಇರ್ಬೋದು, ನಮಗೆ ಬಟ್ಟೆ ಇದಿಷ್ಟೇ ಉಳಿದಿರೋದು. ಇದು ಹಿಂಗ್ ಬಂದ್ಬಿಡುತ್ತೆ. ಹಿಂಗ್ ಬಂದಾಗ ಇದಿಷ್ಟೇ ಬಟ್ಟೆ ಈ ತರ ನಮಗೆ ಉಳಿಯುತ್ತೆ. ನಾವ್ ಎಷ್ಟು ದೊಡ್ಡದು ಕಟ್ ಮಾಡಿದೀವಿ, ಕಟ್ ಮಾಡಿರೋದು ಇಷ್ಟು ದೊಡ್ಡದು ಕಟ್ ಮಾಡಿದೀವಿ, ಬಟ್ ನಮಗೆ ತೋಳು ಎಷ್ಟು ಬಂತು ಇಷ್ಟೇ ಬಂದಿರುತ್ತೆ. ಈ ತರ ನೀವು ಪಫಿ ಸ್ಲೀವ್ಸ್ ಅಂತಂದಾದ್ರೂ ಕರಿಬೋದು ಇದಕ್ಕ, ಅಥವಾ ಬಫ್ ಸ್ಲೀವ್ಸ್ ಅಂತ ಆದ್ರೂ ಕರಿಬೋದು. ಬಫ್ ಸ್ಲೀವ್ಸ್ ನ ಕಟಿಂಗ್ ಮಾಡುವಂತ ಮೆಥಡ್ ನಾನು ಆಲ್ಮೋಸ್ಟ್ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ನೀವು ಕೂಡ ಅಷ್ಟೇ ನಾನು ಹೇಳಿದ ಪ್ರಕಾರ ಒಂದ್ ಎರಡ್ ಮೂರ್ ಟೈಮ್ ಪ್ರಾಕ್ಟೀಸ್ ಮಾಡ್ರಿ, ಅದಾದ್ಮೇಲೆ ಕಟಿಂಗ್ ಮಾಡ್ರಿ, ನಿಮಗೂ ಕೂಡ ಅರ್ಥ ಆಗುತ್ತೆ. ನೆಕ್ಸ್ಟ್ ಬಂದು ಕ್ರಾಸ್ ಬೆಲ್ಟ್ ನಿಮಗೆ ತೋರಿಸ್ತೇನೆ. ಕ್ರಾಸ್ ಬೆಲ್ಟ್ ನಲ್ಲಿ ಎಲ್ಲಿ ಬಟ್ಟೆ ಉಳಿದಿದೆ ನೋಡ್ಕೋಬೇಕು. ಕ್ರಾಸ್ ಬೆಲ್ಟ್ ಕಟಿಂಗ್ ಮಾಡುವಷ್ಟು ಬಟ್ಟೆ ನಮಗೆ ಬೇಕಲ್ವಾ, ಅದನ್ನ ನೋಡ್ಕೋಬೇಕು. ನೋಡ್ಕೊಂಡು ಈ ತರ ಬಟ್ಟೆನ ಕಟ್ ಮಾಡಿ ತೆಗಿಬೇಕು. ಕಟ್ ಮಾಡಿ ತೆಗೆದು ನಮಗೆ ಎಲ್ಲಿ ಕ್ರಾಸ್ ಬೆಲ್ಟ್ ಆಗುತ್ತೆ ಅಲ್ಲಿ ಸ್ಟ್ರೇಟ್ ಆಗಿ ಈ ಬಟ್ಟೆನ ಕಟ್ ಮಾಡಿ ತಕೊಳ್ಳೋಣ ಒಂದ್ ಸ್ವಲ್ಪ. ಇಷ್ಟು ಕಟ್ಟಿನ ಬಟ್ಟೆನ ಕಟ್ ಮಾಡಿ ತಕೊಂಡಿದ್ದೀನಿ ಇವಾಗ. ತಕೊಂಡಾದ್ಮೇಲೆ ಇವಾಗ ಬ್ಲೌಸ್ ಕೊಟ್ಟಿರ್ತಾರಲ್ಲ, ಬ್ಲೌಸ್ ನಲ್ಲಿ ಕ್ರಾಸ್ ಬೆಲ್ಟ್ ಇರುತ್ತೆ. ಆ ಕ್ರಾಸ್ ಬೆಲ್ಟ್ ನಲ್ಲಿ ನೀವು ಅಳತಿ ತಗೋಬೇಕು. ಇದ್ರಲ್ಲಿ ಕ್ರಾಸ್ ಬೆಲ್ಟ್ ಇಲ್ಲ, ಯಾಕಂದ್ರೆ ಇದು ನಾನು ಪ್ರಿನ್ಸಸ್ ಕಟ್ ಹೊಲ್ದಿರೋದು, ಹಂಗಾಗಿ ಇದ್ರಲ್ಲಿ ಕ್ರಾಸ್ ಬೆಲ್ಟ್ ಇಲ್ಲ. ಕ್ರಾಸ್ ಬೆಲ್ಟ್ ಯಾವ ತರ ಕಟಿಂಗ್ ಮಾಡ್ಬೇಕು ಅನ್ನೋದನ್ನ ನಾನು ನಿಮಗೆ ಹೇಳ್ತೀನಿ ಇವಾಗ. ಆ ತರ ನೀವು ಕಟಿಂಗ್ ಮಾಡಿದ್ರೆ ಸಾಕಾಗುತ್ತೆ. ಈ ತರ ಸ್ಟ್ರೇಟ್ ಆಗಿ ಬಟ್ಟೆ ಕಟ್ ಮಾಡಿ ತಕೊಂಡಾದ್ಮೇಲೆ ಇವಾಗ ನೀವು ಬ್ಲೌಸ್ ಹೊಲಿತಾ ಇರ್ತೀರಿ, ನಿಮ್ ಬ್ಲೌಸ್ ನಲ್ಲಿ ಆ cross belt already lining sorry measurement blouse ನಲ್ಲಿ ಕ್ರಾಸ್ ಬೆಲ್ಟ್ ಏನಿರುತ್ತೆ ನೋಡ್ರಿ, ಉಕ್ಸ್ ಪಟ್ಟಿ ಸೈಡ್ ಬ್ಲೌಸ್ ನಲ್ಲಿ ಉಕ್ಸ್ ಪಟ್ಟಿ ಇರುತ್ತಲ್ಲ, ಉಕ್ಸ್ ಪಟ್ಟಿ ಸೈಡ್ ಬೇರೆದ್ರಲ್ಲಿ ತೋರಿಸ್ತೇನೆ ಒಂದು ನಿಮಿಷ. ಇದು ಬೇರೆ ಬ್ಲೌಸ್, ಇದ್ರಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಉಕ್ಸ್ ಹಾಕಿರ್ತಾರಲ್ಲ, ಈ ಉಕ್ಸ್ ಪಟ್ಟಿ ಸೈಡ್ ಇರುತ್ತೆ ನೋಡ್ರಿ ಕ್ರಾಸ್ ಬೆಲ್ಟ್, ಇದನ್ನ ಅಳತಿ ತಗೋಬೇಕು. ಈ ತರ ಇಲ್ಲಿಂದ ಮೇಲ್ಗಡೆಯಿಂದ ಮೂ ಇಲ್ಲಿವರೆಗೂ ಎಷ್ಟಿದೆ ಅಂತ ನೋಡ್ಕೋಬೇಕು. ಇದು ಒಂದ್ ಸೈಡ್ ಇಂದ ಮೂರ್ ಇಂಚ್ ಇದೆ. ಹಂಗೆ ಈ ಕಡೆ ಸೈಡ್ ಸೈಡ್ ಫಿಟ್ಟಿಂಗ್ ಸೈಡ್ ಎಷ್ಟಿದೆ ಅಂತ ನೋಡ್ಕೋಬೇಕು. ಸೈಡ್ ಸೈಡ್ ಫಿಟ್ಟಿಂಗ್ ಸೈಡ್ ಬಂದು ಎರಡು ಇಂಚ್ ಇದೆ. ಅದಾದ್ಮೇಲೆ ಈ ಕ್ರಾಸ್ ಬೆಲ್ಟ್ ಇಂದ ಉದ್ದ ಎಷ್ಟಿದೆ ನೋಡ್ಕೋಬೇಕು. ಕ್ರಾಸ್ ಬೆಲ್ಟ್ ಇಂದ ಉದ್ದ ಬಂದು ಎಂಟೂವರೆ ಇಂಚ್ ಇದೆ. ಇವಾಗ ಉಕ್ಸ್ ಪಟ್ಟಿ ಸೈಡ್ ಬಂದು ನಮಗೆ ಮೂರ್ ಇಂಚ್ ಇದೆ ಕ್ರಾಸ್ ಬೆಲ್ಟ್. ಈ ಕ್ರಾಸ್ ಬೆಲ್ಟ್ ಇಲ್ಲಿ ಮೂರ್ ಇಂಚ್ ಇದ್ರೆ ಇಲ್ಲಿ ನಾವೇನ್ ಮಾಡ್ಬೇಕು, ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು.
ನೆಕ್ಸ್ಟ್ ಹಂಗೆ ಉದ್ದ ಬಂದು ಕ್ರಾಸ್ ಬೆಲ್ಟ್ ಇಂದ ಉದ್ದ ಬಂದು ಎಂಟೂವರೆ ಇಂಚ್ ಇದೆ, ಎಂಟೂವರೆ ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಮತ್ತೆ ಈ ಕಡೆ ಸೈಡ್ ಎರಡ್ ಇಂಚ್ ಇದೆ ಅಲ್ಲ, ಇಲ್ಲಿ ಏನ್ ಮಾಡ್ಬೇಕು, ಮೂರ್ ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಒಂದ್ ವೇಳೆ ನಿಮಗೆ ಕ್ರಾಸ್ ಬೆಲ್ಟ್ ಇನ್ನೊಂದ್ ಸ್ವಲ್ಪ ಒಂದ್ ಅರ್ಧ ಇಂಚ್ ಎಕ್ಸ್ಟ್ರಾ ಬೇಕಂದ್ರೆ ಇನ್ನ ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸಿ ಮಾರ್ಕ್ ಮಾಡ್ಕೋಬಹುದು. ಇಷ್ಟು ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಏನ್ ಮಾಡ್ಬೇಕು, ಇದಕ್ಕೆ ಈ ತರ ಲೈನ್ ಹಾಕ್ಬೇಕು. ಇದು ಉದ್ದ, ಈ ಕ್ರಾಸ್ ಬೆಲ್ಟ್ ಇದು ಉದ್ದ, ಈ ಕಡೆ ಬಂದು ಅಗಲ, ಈ ಕಡೆ ಬಂದು ಅಗಲ, ಇಷ್ಟು ಆ ಇಷ್ಟಿರುತ್ತಲ್ವಾ. ಇಲ್ಲಿ ಇವಾಗ ನಾಲ್ಕು ಇಂಚಿಗೆ ಮಾರ್ಕ್ ಮಾಡಿದೀವಿ, ಈ ಕಡೆ ಬಂದು ಮೂರ್ ಇಂಚಿಗೆ ಮಾರ್ಕ್ ಮಾಡಿದೀವಿ. ಈ ಮೂರ್ ಇಂಚ್ ಎಲ್ಲಿ ಮಾರ್ಕ್ ಮಾಡಿದೇವೆ ಅಲ್ಲಿಂದ ಈ ಕಡೆ ಶೇಪ್ ನ ಈ ತರ ಮಾರ್ಕ್ ಮಾಡ್ಕೋಬೇಕು ಕ್ರಾಸ್ ಬೆಲ್ಟ್ ಇಂದ. ಇದು ಏನಾಯ್ತು ಇವಾಗ ಈ ಕ್ರಾಸ್ ಬೆಲ್ಟ್ ಇಂದ ಮಾರ್ಕ್ ಮಾಡಿದೆ ನಾನು ನಿಮಗೆ ನೋಡ್ತಾ ಇರ್ಬೋದು. ಇದು ಜಸ್ಟ್ ನಮಗೆ ಏನಾಯ್ತು, ಇಲ್ಲಿಂದ ಇಲ್ಲಿಗೆ ಎಷ್ಟು ಕ್ರಾಸ್ ಬೆಲ್ಟ್ ಇದೆ ಅಷ್ಟೇ ಆಯ್ತು. ಇಲ್ಲಿಂದ ಇಲ್ಲಿವರೆಗೂ ಎಷ್ಟು ಉದ್ದ ಇದೆ ಕ್ರಾಸ್ ಬೆಲ್ಟ್ ಅಷ್ಟೇ ಆಯ್ತು. ಬಟ್ ಇದ್ರ ಒಳಗಡೆ ನಿಮ್ಗೆ ತೋರಿಸ್ತೇನೆ ಇವಾಗ. ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಇದೆ ನೋಡ್ರಿ, ಈ ಎಕ್ಸ್ಟ್ರಾ ಬಟ್ಟಿನ ನಮಗೆ ಇದ್ರ ಇದ್ರ ಒಳಗಡೆನೆ ನಾವು ಬಿಟ್ಕೋಬೇಕು. ಅಂದ್ರೆ ಇಲ್ಲಿಂದ ಈ ಕಡೆ ಸೈಡು ಎಕ್ಸ್ಟ್ರಾ ಬಟ್ಟಿ ಕ್ರಾಸ್ ಬೆಲ್ಟ್ ನಿಮ್ಮ ಬ್ಲೌಸ್ ಒಳಗಡೆ ಎಷ್ಟು ಎಕ್ಸ್ಟ್ರಾ ಇದೆ ಅಷ್ಟಕ್ಕೆ ಅದು ಇನ್ನೊಂದು ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡು ಈ ಕಡೆ ಇದನ್ನ ಎಕ್ಸ್ಟ್ರಾ ಬಟ್ಟೆಗೆ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಈ ಶೇಪ್ ಈ ತರ ತೆಗೆದು ಕಟ್ ಮಾಡಿದ್ರೆ ಕ್ರಾಸ್ ಬೆಲ್ಟ್ ಕಟಿಂಗ್ ಆಗುತ್ತೆ. ಇದು ಇವಾಗ ಎರಡೇ ಪೀಸ್ ಇರೋದು. ನಾ ಕ್ರಾಸ್ ಬೆಲ್ಟ್ ಬಂದು ಲೈನಿಂಗ್ ಬಟ್ಟೆ ಹಾಕಿ ನೀವು ಬಟ್ಟೆ ಹೊಲಿತಾ ಇದ್ದೀರಿ ಅಂದ್ರೆ ತೀರಾ ತೆಳ್ಳಗ್ ಬಟ್ಟೆ ಇದೆ ಅಂದ್ರೆ ನಾಲ್ಕ್ ಆರು ಕ್ರಾಸ್ ಬೆಲ್ಟ್ ನಮ್ಗೆ ಲೈನಿಂಗ್ ಬಟ್ಟೆ ಮೇಲೆನೆ ಬೇಕಾಗುತ್ತೆ. ಆ ಸ್ವಲ್ಪ ನಾ ಪರವಾಗಿಲ್ಲ, ಒಂದ್ ಸ್ವಲ್ಪ ದಪ್ಪ ಇದೆ ಅಂದ್ರೆ ನಮಗೆ ಇದು ಬಂದು ನಾಲ್ಕು ಕ್ರಾಸ್ ಬೆಲ್ಟ್ ಕಾಟ್ ಲೈನಿಂಗ್ ಬಟ್ಟೆ ಮೇಲೆ ಬೇಕಾಗುತ್ತೆ. ಮೇನ್ ಕ್ಲಾತ್ ನಲ್ಲಿ ಎರಡ್ ಬಟ್ಟಿ ಎರಡ್ ಕ್ರಾಸ್ ಬೆಲ್ಟ್ ಬೇಕಾಗುತ್ತೆ. ಇದು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಆಲ್ಮೋಸ್ಟ್ ತಿಳಿಸಿ ಹೇಳೋ ಪ್ರಯತ್ನನ ನಾನು ಕೂಡ ಮಾಡಿದ್ದೀನಿ. ನೀವು ಕೂಡ ಅಷ್ಟೇ ಕಲಿಬೇಕಂದ್ರೆ ಪ್ರಾಕ್ಟೀಸ್ ತುಂಬಾ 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 ಇಂಪಾರ್ಟೆಂಟ್. ಹಾಗಾಗಿ ನೀವು ಕೂಡ ಸ್ವಲ್ಪ ವಿಡಿಯೋಸ್ ನ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ರಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಲೈನಿಂಗ್ ಮೇನ್ ಕ್ಲಾತ್ ಮೇಲೆ ಇದನ್ನೆಲ್ಲ ಹಾಕಿ ಯಾವ ತರ ಕಟಿಂಗ್ ಮಾಡ್ಬೇಕು ಅನ್ನೋದನ್ನ ತೋರಿಸ್ಕೊಟ್ಟು ಬ್ಯಾಕ್ ಸೈಡ್ ಪಾರ್ಟ್ ಸ್ಟಿಚಿಂಗ್ ನ ನಿಮಗೆ ತೋರಿಸ್ಕೊಡ್ತೀನಿ. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇದು ಬಂದು ಬ್ಯಾಕ್ ಸೈಡ್ ಪಾರ್ಟ್, ಇದ್ರದ್ದು ಆಲ್ರೆಡಿ ಕಟಿಂಗ್ ವಿಡಿಯೋಸ್ ಇದೆ, ಅದನ್ನ ಇವತ್ತಿನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ. ಅದನ್ನು ಕೂಡ ನೀವು ಒನ್ ಟೈಮ್ ಚೆಕ್ ಮಾಡ್ಕೊಂಡ್ರೆ ಫುಲ್ ಈ ಕಟಿಂಗ್ ವಿಡಿಯೋ ನಿಮಗೆ ಅರ್ಥ ಆಗುತ್ತೆ. ಇದು ಬಂದು ಫ್ರಂಟ್ ಸೈಡ್ ಪಾರ್ಟ್, ಇದು ಇದಕ್ಕೆ ಕ್ರಾಸ್ ಬೆಲ್ಟ್, ನೆಕ್ಸ್ಟ್ ಇದು ಬಂದು ಸ್ಲೀವ್ಸ್. ನಾ ಇನ್ನ ಇದು ಎರಡು ಕ್ರಾಸ್ ಬೆಲ್ಟ್ ಎಕ್ಸ್ಟ್ರಾ ಕಟ್ ಮಾಡ್ಕೊಂತೀನಿ. ಇದೇ ಸೇಮ್ ಇರುತ್ತೆ, ಇದನ್ನ ಬೇರೆ ಬಟ್ಟೆ ಮೇಲೆ ಹಾಕೋದು, ಅದು ಈ ಶೇಪ್ ಯಾವ ತರ ಇದೆ ಅದೇ ತರ ಕಟ್ ಮಾಡೋದಷ್ಟೇ. ನೆಕ್ಸ್ಟ್ ಬಂದು ಸ್ಲೀವ್ಸ್, ಇದು ಇದು ಬಂದು ಮೇನ್ ಕ್ಲಾತ್. ಇದ್ರ ಮೇಲೆ ನಾನು ನಿಮಗೆ ನಾಳೆ ತೋರಿಸಿ ಮತ್ತೆ ಇದ್ರದ್ದು ಬ್ಯಾಕ್ ಸೈಡ್ ಪಾರ್ಟ್ ಕಟಿಂಗ್ ನ ತೋರಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ.
ಇಷ್ಟ ಆಗಿದ್ದನ್ನೇ ಒಂದ್ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಮತ್ತೆ ಹಾಗೆ ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ವಿಡಿಯೋನ ಶೇರ್ ಮಾಡ್ರಿ, ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ, ಮತ್ತೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿ ಕಂಪ್ಲೀಟ್ ಮಾಡೋಣ. ನೆಕ್ಸ್ಟ್ ಮತ್ತೆ ಮೀಟ್ ಆಗೋಣ ನೆಕ್ಸ್ಟ್ ಕಟಿಂಗ್ದು ಮತ್ತೆ ಸ್ಟಿಚಿಂಗ್ದು ವಿಡಿಯೋದಲ್ಲಿ. Thank you so much.